ಇಫ್ ಯು ಡೋಂಟ್ ಲೀವ್ ವಿತ್ ಹೈ ಸ್ಟ್ಯಾಂಡರ್ಡ್ಸ್ ಯು ವಿಲ್ ಲೀವ್ ಬೈ ಡಿಫಾಲ್ಟ್ಸ್ ಅಂತ ಒಂದು ಹೈ ಸ್ಟ್ಯಾಂಡರ್ಡ್ ಬದುಕಿಲ್ಲ ಅಂದರೆ ಡಿಫಾಲ್ಟ್ಸ್ ಅಲ್ಲಿ ಬೈ ಡಿಫಾಲ್ಟ್ ಬದುಕ್ತಾರೆ ಸೊ ನೀವು ಮೈಂಡ್ಸೆಟ್ ಸರಿ ಇಲ್ಲದೆ ಇದ್ರೆ ವೆಲ್ತ್ ಮೈಂಡ್ಸೆಟ್ ಕ್ರಿಯೇಟ್ ಆಗದೇ ಇದ್ದರೆ ನೀವು ದುಡ್ಡನ್ನು ಗಳಿಸೋಕ್ಕಾಗಲ್ಲ ಅವರು ಒಂದು ಮಾತನ್ನು ಹೇಳ್ತಾರೆ ವಾಟ್ ಯು ಆರ್ ಸೀಕಿಂಗ್ ಈಸ್ ಆಲ್ಸೋ ಸೀಕಿಂಗ್ ಯು ನೀವೇನು ನುಡುಕ್ತಾ ಇದ್ರೆ ಅದು ನಿಮ್ಮನ್ನು ಹುಡುಕ್ತಾ ಇದೆ ಯೂನಿವರ್ಸ್ ಅಷ್ಟೇ ಸರ್ ಯಾಕಂದರೆ ಕೊಡೋ ಕೈ ಬಂದಿಲ್ಲ ಅಂತ ಹೇಳಿದ್ರೆ ಈಸ್ಕೊಳ್ಳೋ ಕೈ ದೊಡ್ಡದಾಕಕ್ಕಾಗಲ್ಲ ಸರ್ ಸ್ಪಿರಿಚುವಲ್ ಲೈನಲ್ಲಿದ್ದರೆ ಅಥವಾ ನಿಮ್ಮ ಮೈಂಡ್ಸೆಟ್ ಅದಕ್ಕಿಂತ ಪ್ರಾಪರ್ ಆಗಿತ್ತಂದ್ರೆ ಆಸ್ಟ್ರಾಲಜಿ ನಿಮ್ಮ ಲೈಫಲ್ಲಿ ಇಂಪ್ಯಾಕ್ಟೇ ಮಾಡಲ್ಲ ಒಂದು ನೀವು ತುಂಬ ಚೆನ್ನಾಗಿ ಹೇಳಿದ್ರಿ ನೀವು ಅಂದ್ಕೊಂಡಿದ್ದೀರಾ ಒಂದು ಲಕ್ಷ ಹೇಳಿ ಬಟ್ ನಿಮ್ಮ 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 ಸಿಸ್ಟಮ್ ಏನಿದೆ ಹತ್ತು ಇದೆ ನೀವು ಹತ್ತು ಒಂದು ಕೋಟಿ ಅಂತ ಟರ್ನ್ ಓವರ್ ಅಂದ್ಕೊಂಡಿದ್ದೀರಾ ಬಟ್ ನಿಮ್ಮ ಸಿಸ್ಟಮ್ ಅದು ಹತ್ತು ಲಕ್ಷದಿದೆ ಹೇಗೆ ಸಾಧ್ಯ ಅನ್ನೋ ಮಾತನ್ನು ಹೇಳಿದ್ರಿ ಒಂದು ಸಿಸ್ಟಮಿಕ್ ಫೇಲ್ಯೂರ್ ಅಂತ ನೀವು ಹೇಳಿದಿರಿ ಸಿಸ್ಟಮಿಕ್ ಬ್ಲಾಕೇಜ್ ಅಥವಾ ಫೇಲ್ಯೂರ್ ಅಥವಾ ವಾಟ್ ಎವರ್ ಈ ಜೊತೆಗೆ ಇನ್ನೊಂದು ವ್ಯಕ್ತಿತ್ವದಲ್ಲಿ ಏನಾದರೂ ಬದಲಾವಣೆ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ ನನ್ನ ಸುತ್ತಮುತ್ತನ ಎಲ್ಲ ಸಿಸ್ಟಮ್ ಚೆನ್ನಾಗಿ ಮಾಡಿಕೊಂಡೆ ಎಲ್ಲ ಸರಿ ಇದೆ ಸಾಫ್ಟ್ವೇರ್ಗಳನ್ನ ಅಪ್ಡೇಟ್ ಮಾಡಿಕೊಂಡೆ ಬೈ ಮಾಡಿದೆ ಬಟ್ ನನ್ನೊಳಗಡೆ ಏನಾದರೂ ವೆರಿ ಗುಡ್ ಕ್ವೆನ್ ಅಟ್ ದ ಸೇಮ್ ಟೈಮ್ ಇದೊಂದು ಕ್ಲಾರಿಫೈ ಮಾಡ್ತೀನಿ ಸಿಸ್ಟಮ್ ಅಂದ ಮಾತ್ರಕ್ಕೆ ನಮ್ಮ ಆಫೀಸ್ ಕಂಪ್ಯೂಟರ್ ಸಿಸ್ಟಮ್ ಆಗ್ಬೇಕಂತಿಲ್ಲ ನನ್ನ ಬದುಕಿಗೆ ರೊಟೀನ್ಸ್ ನಾನು ಬೆಳಗ್ಗೆಯಿಂದ ಸಾಯಂಕಾಲದವ್ರಿಗೆ ಏನೇನು ಮಾಡ್ತೀನಿ ನನ್ನ ಜೀವನದಲ್ಲಿ ಏನೋದು ಸಿಸ್ಟಮ್ ಆಗಿರುತ್ತೆ ವ್ಯಕ್ತಿತ್ವದ ಕೀ ಅಂತ ಹೇಳಿ ಬಂತು ಅಂತ ಹೇಳಿದ್ರೆ ನಮ್ಗೆ ಇವಾಗ ಜ್ವರ ಇತ್ತು ಅಂತ ಇಟ್ಕೊಳ್ಳಿ ಸರ್ ಅಥವಾ ಹೊಟ್ಟೆ ನೋವು ಇತ್ತು ಅಂತ ಇಟ್ಕೊಳ್ಳಿ ನಾವು ಸಾಮಾನ್ಯವಾಗಿ ಯಾರ ಹತ್ರ ಹೋಗ್ತೀವಿ ಡಾಕ್ಟರ್ ಹತ್ರ ಹೋಗ್ತೀವಿ ಅವ್ರು ಬಂದ ತಕ್ಷಣ ನೋಡಿದ ತಕ್ಷಣ ಆ ನಿನ್ಗೆ ಇದು ಮೆಡಿಸನ್ ಅಂತ ಕೊಡೋದಿಲ್ಲ ಅವ್ರು ಏನು ಮಾಡ್ತಾರೆ ಕುತ್ಕೊಂಡು ಮಾತಾಡ್ತಾರೆ ಏನು ಏನು ಮಾಡ್ತಾಯಿದ್ದೀರಿ ನೆನೆ ರಾತ್ರಿ ಏನು ತಿಂದಿರಿ ಸೊ ಎಷ್ಟು ದಿನದಿಂದ ಬರ್ತಾಯಿದೆ ಹೊಟ್ಟೆ ನೋವು ಅವಾಗ ಹೋಗಿ ಬರ್ತಾ ಎಲ್ಲ ತುಂಬ ಕ್ವಶನ್ಸ್ಗಳನ್ನ ಕೇಳ್ತಾರೆ ಆಗಿ ಸ್ವಲ್ಪ ಟೈಮ್ನ ಅವರು ಸ್ಪೆಂಡ್ ಮಾಡ್ತಾರೆ ಅದಾದ ನಂತರ ಅವರೊಂದು ಮೆಡಿಸನ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ ಅದೇ ರೀತಿ ಸರ್ ಏನೋ ಒಂದು ಲೀಗಲ್ ಕನ್ಸರ್ನ್ ಇತ್ತು ಅವಾಗ ಅಡ್ವೊಕೇಟ್ನ ಭೇಟಿ ಮಾಡ್ತೀವಿ ಕರೆಕ್ಟ್ ಅವರು ಅದನ್ನೆಲ್ಲ ಅನಲೈಸ್ ಮಾಡಿ ಅದಾದ ನಂತರ ಸೊಲ್ಯೂಷನ್ ಕೊಡ್ತಾರೆ ಏನು ನೀವು ಮನೆ ಕಟ್ಸ್ಬೇಕು ಅಂತಿದ್ರೆ ಒಬ್ಬ ಆರ್ಕಿಟೆಕ್ಟ್ನ ಕನ್ಸಲ್ಟ್ ಮಾಡ್ತೀರಿ ಎಲ್ಲರೂ ಬಂದ ತಕ್ಷಣ ನಮಗೆ ಯಾರು ಸಡನ್ನಾಗಿ ಸೊಲ್ಯೂಷನ್ಸ್ ಕೊಡೋದಿಲ್ಲ ಸುಮಾರು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ ಸರ್ ನಾವು ಅವರ ಹತ್ರ ಮಿನಿಮಮ್ ಹದಿನೈದು ನಿಮಿಷದಿಂದ ತಾಸು ಅಲ್ವಾ ಒನ್ ಟೂ ಅವರ್ಸ್ ತನಕ ಹೋಗುತ್ತೆ ಸೊ ಯಾಕಷ್ಟು ಟೈಮ್ ಇಂಪಾರ್ಟೆಂಟ್ ಹೇಳಿ ಅವರು ಸ್ಪೆಂಡ್ ಮಾಡೋವಂಥದ್ದು ಅಂದರೆ ಅರ್ಥ ಮಾಡ್ಕೋಬೇಕಲ್ಲ ಸಮಸ್ಯೆ ಎಕ್ಸಾಕ್ಟ್ಲಿ ಅಂದರೆ ನನ್ನ ಸಮಸ್ಯೆ ಅಂದರೆ ಏನು ಅವಶ್ಯಕತೆ ಇದೆ ಅನ್ನೋಂಥದನ್ನು ಅವಶ್ಯಕತೆ ಅರ್ಥ ಮಾಡ್ಕೋಬೇಕು ರಾದರ್ ಸಮಸ್ಯೆ ಅನ್ನೋದಕ್ಕಿಂತನೂ ನನ್ನ ಅವಶ್ಯಕತೆಗಳು ನನಗೇನು ರಿಕ್ವೈರ್ಮೆಂಟ್ ಇದೆ ಅನ್ನೋಂಥದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಅವರು ನನಗೆ ರೈಟ್ ಸೊಲ್ಯೂಷನ್ಸ್ಗಳನ್ನು ಕೊಡೋದಕ್ಕಾಗುತ್ತೆ ಆದರೆ ಇವತ್ತು ತುಂಬ ದುಃಖದ ಸಂಗತಿ ಅಥವಾ ತುಂಬ ಬ್ಯಾಟಿಂಗ್ ಏನಂತ ಹೇಳಿದ್ರೆ ಜನಗಳು ಅವ್ರ ಜೊತೆಗೆ ಅವ್ರು ಕೂತ್ಕೊಂಡು ಅವ್ರ ರಿಯಲ್ ರಿಕ್ವೈರ್ಮೆಂಟ್ನ ಕೇಳೋದಿಲ್ಲ ಸರ್ ಎಷ್ಟು ಜನ ಅವರನ್ನು ಎದುರುಗಡೆ ಕೂರಿಸ್ಕೊಂಡು ಈಗ ಫಾರ್ ಎಕ್ಸಾಂಪಲ್ ಸುರೇಶ್ ಶೈವ ಇದ್ರು ಅಂತ ಹೇಳಿದ್ರೆ ಎದುರುಗಡೆ ಆ ಸುರೇಶ್ ಶೈವನ್ನ ಕೂತ್ಕೊಂಡು ಹೇ ಹೇಳು ನಿನ್ನ ಲೈಫ್ಗೆ ನಿಜವಾಗ್ಲೂ ಏನು ಬೇಕಾಗಿತ್ತು ಎಕ್ಸಾಕ್ಟ್ಲಿ ಏನು ಬೇಕು ನಿನಗೆ ಅಂತ ಮಾತು ಆ್ಯಕ್ಚುಲಿ ನಾವು ನಾವು ಕೇಳಿಕೊಂಡು ಇರೋಲ್ಲ ನಮ್ಮನ್ನ ನಾವು ಕೇಳಿದ್ರೆ ನಮ್ಗೆ ಉತ್ತರನೂ ಗೊತ್ತಿರಲ್ಲ ಎಷ್ಟೋ ಸಲ ಗೊತ್ತಿರಲ್ಲ ಅಲ್ವಾ ಅದು ಯಾವಾಗ ಬರುತ್ತೆ ಅಂದ್ರೆ ಕನ್ಸಿಸ್ಟೆಂಟ್ ಆಗಿ ಕೇಳಿದಾಗ ನಾವು ಒಬ್ಬ ಡಾಕ್ಟರ್ ಆಗಿ ನಮ್ಮ ಬಾಡಿ ಲೆವೆಲ್ ಅಲ್ಲಿ ಏನೇನ ಕನ್ಸರ್ನ್ಸ್ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಜನ ಕೇಳಿದೀವಿ ಒಬ್ಬ ಅಡ್ವೊಕೇಟ್ ಆಗಿ ಇನ್ವೆಸ್ಟಿಗೇಷನ್ ನಮ್ಮ ಲೈಫ್ ಬಗ್ಗೆ ನಾವು ಎಷ್ಟು ಮಾಡಿದೀವಿ ಒಬ್ಬ ಆರ್ಕಿಟೆಕ್ಟ್ ಆಗಿ ನಮ್ಮ ಲೈಫ್ ನ ಬ್ಲೂ ಪ್ರಿಂಟ್ ನಾವು ಎಷ್ಟು ಚೆನ್ನಾಗಿ ಮಾಡಿದೀವಿ ಬಹುಶಃ ನಾವು ಆ ಒಂದು ಮಿಸ್ಸಿಂಗ್ ಕಿ ವ್ಯಕ್ತಿತ್ವದಲ್ಲಿ ಅಂದ್ರೆ ಇದೆ ಸರ್ ಯಾಕಂತ ಹೇಳಿದ್ರೆ ಅನ್ಲೆಸ್ ನೀವು ನಿಮ್ಮನ್ನೇ ಎದುರುಗಡೆ ಕೂರಿಸ್ಕೊಂಡು ನಾವು ಹೇಗೆ ನಾನು ನೀವು ಮಾತಾಡ್ತಾ ಇದ್ದೀವಿ ಇದೇ ಪ್ರಕಾರವಾಗಿ ಎದುರುಗಡೆ ನಾನು ನಿಮ್ಮನ್ನು ಕೂರಿಸ್ಕೊಂಡು ಏ ಹೇಳಪ್ಪ ನಿನ್ಗೆ ಏನು ಬೇಕು ಲೈಫಲ್ಲಿ ನೀವು ಒಂದು ಅರ್ಧ ಗಂಟೆ ಟೈಮ್ನ ಸ್ಪೆಂಡ್ ಮಾಡಿಲ್ಲ ಅಂದರೆ ಒನ್ ಅವರ್ ನಿಮ್ಮ ಜೊತೆಗೆ ನೀವು ಟೈಮ್ನ ಸ್ಪೆಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫು ತುಂಬ ಅಂತ ಹೇಳ್ಬಿಟ್ಟು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ ಎಕ್ಸಾಕ್ಟ್ಲಿ ಸೊ ದಿಸ್ ಈಸ್ ದ ಮಿಸ್ಸಿಂಗ್ ಕೀ ಪ್ರತಿಯೊಬ್ಬರ ಹತ್ರನೂ ಸೊ ಅದಕ್ಕೆ ನಾನು ಹೇಳುವಂಥದ್ದು ಒಂದು ಆ್ಯಕ್ಷನ್ ಪಾಯಿಂಟು ಸರ್ ಇದು ಒಂದನ್ನು ಮಾಡೋದ್ರಿಂದ ಐ ಚಾಲೆಂಜ್ ಅವ್ರಿಗೆ ಎಂಥದೇ ಕನ್ಸರ್ನ್ಸ್ ಇದ್ರೂ ಲೈಫಲ್ಲಿ ಅಟ್ಲೀಸ್ಟ್ ಅದು ಹೆಲ್ಪ್ ಮಾಡುತ್ತೆ ಆಚೆ ಬರಲಿಕ್ಕೆ ಫುಲ್ ಸಾಲ್ವ್ ಆಗೋದು ನೆಕ್ಸ್ಟ್ ಕ್ವೆಶನು ನೀವು ಪಾಸಿಟಿವಿಟಿ ಕಡೆಗೆ ಹೋಗ್ತಾ ಇರ್ತೀರ ನೆಗೆಟಿವಿಟಿ ಕಡೆಗೆ ಹೋಗ್ತಾ ಇರೋ ಅಂಥದ್ದು ಒಂದು ಬಿಂದು ಅದು ನಾವು ಯಾವ ಕಡೆ ಮೂವ್ ಆಗ್ತಾಯಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಹಾಗಾಗಿ ಈ ಆ್ಯಕ್ಟಿವಿಟಿ ಮಾಡೋದ್ರಿಂದ ಪಾಸಿಟಿವ್ ಸೈಡಿಗೆ ಬರ್ತೀರಾ ಏನಂದರೆ ನನ್ನ ಹಂಬಲ್ ರಿಕ್ವೆಸ್ಟ್ ಎಲ್ಲಾರ್ಗು ಒನ್ ಅವರ್ ಲೈಫಲ್ಲಿ ತೊಗೊಳ್ಳಿ ಬಿಕಾಸ್ ಅದಕ್ಕೆ ನೀವು ನಾವಾಗಲೇ ಆಗಿ ಮೈಂಡ್ಲೆಸ್ ಆಗಿ ಸ್ಕ್ರಾಲ್ ಮಾಡೋದು ನಿಲ್ಸಿ ಎದುರುಗಡೆ ಕೂರಿಸ್ಬಿಟ್ಟು ಅದನ್ನು ಕೇಳಿ ಒಂದು ಪೇಪರ್ ತೊಗೊಂಡು ಬರೀರಿ ವಾಟ್ ಈಸ್ ದಟ್ ಮೈ ಲೈಫ್ ರಿಯಲ್ ರಿಕ್ವೈರ್ಮೆಂಟ್ ಈಸ್ ನನ್ನ ಆತ್ಮ ಏನು ಕೇಳ್ತಾ ಇದೆ ನಾನು ಏನನ್ನ ಇದ್ದೀನಿ ನನ್ನ ಹತ್ರ ಒನ್ ಟು ಒನ್ ಕನ್ಸಲ್ಟೇಷನ್ ಬಂದವರು ಅದನ್ನೇ ಹೇಳ್ತಿರ್ತಾರೆ ನಾನು ತುಂಬ ಆನ್ ಇದ್ದೀನಿ ಸರ್ ಬಟ್ ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಗೊತ್ತಾಗ್ತಲ್ಲ ಓಕೆ ನಾನು ಅದಕ್ಕೆ ಸೊಲ್ಯೂಷನ್ ಕೊಡ್ತೀನಿ ಆದರೆ ಫಸ್ಟ್ ಹೇಳೋದು ನೀವು ಎಲ್ಲಿ ಇನ್ವೆಸ್ಟ್ ಮಾಡೋದು ಅನ್ನೋದು ನಿಮ್ಗೆ ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ ಗೊತ್ತಿರಬೇಕಲ್ಲ ಫಸ್ಟ್ ನಿಮ್ಮ ಪರ್ಪಸ್ ಏನು ಯಾಕಂದರೆ ಪರ್ಪಸ್ಲೆಸ್ ಆಗಿ ನೀವೇನು ಮಾಡ್ತೀರಾ ಅದು ಯಾವತ್ತಿದ್ರೂ ಫೇಲ್ಯೂರೇ ಸೊ ಅವರಿಗೆ ಫುಲ್ಫಿಲ್ಮೆಂಟ್ ಬರೋದಿಲ್ಲ ಆ ಒಳಗಡೆ ಆತ್ಮದಿಂದ ಬರುವಂಥ ಜಾಗೃತಿ ಆಗೋದಿಲ್ಲ ಅದು ಅಂದರೆ ಬಾಯಿಂದ ಬರ್ತಾ ಇರುತ್ತೆ ಅಷ್ಟೇ ಆತ್ಮದಿಂದ ಬರ್ತಾ ಇರಲ್ಲ ಯಾಕಂದರೆ ಮನಸ್ಸು ಆತ್ಮಗಳೇ ಒಂದು ಸೈಡ್ ಇರುತ್ತೆ ಇವ್ರು ಮಾಡ್ತಾರ ಕೆಲಸಗಳೇ ಒಂದು ಸೈಡ್ ಇರುತ್ತೆ ಹಾಗಾಗಿ ಒನ್ ಅವರ್ ಕೂತ್ಕೊಂಡು ಬರೀರಿ ವಾಟ್ ಈಸ್ ಮೈ ರಿಯಲ್ ಲೈಫ್ ರಿಕ್ವೈರ್ಮೆಂಟ್ ನನ್ನ ಜೀವನಕ್ಕೇನು ಅಂದರೆ ಹೆಂಗಂದರೆ ಇದನ್ನು ಹಾಕೊಂಡು ಮಾಡಬೇಕು ಹಾಲಲ್ಲಿ ಮಾಡೋದು ಬೇಡ ಸೊ ಎದುರುಗಡೆ ಕೂತ್ಕೊಂಡು ಲಿಟ್ರಲಿ ಮಾತಾಡಿ ಇದು ಸೈಕಾಲಜಿ ಸರ್ ಇಟ್ ವರ್ಕ್ಸ್ ಬ್ಯೂಟಿಫುಲಿ ಎದುರುಗಡೆನೆ ಕೂರಿಸ್ಬಿಟ್ಟು ಹೇಯ್ ಹೇಳು ನಿನಗೇನು ಬೇಕು ಸೊ ಬರೀರಿ ನಿಮಗೆ ಫಿನಾನ್ಸಲ್ಲಿ ಏನು ಬೇಕು ನಿಜವಾಗ್ಲೂ ನಿನಗೆ ಅವಶ್ಯಕತೆ ಇದೆಯಾ ಅದು ಅದನ್ನು ಬರೀರಿ ಅವಾಗ ಮನಸ್ಸು ಆನ್ಸರ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ ನಾವೇನಂತ ಹೇಳಿದ್ರೆ ಮನಸ್ಸೇನಾದ್ರು ಹೇಳಕ್ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ಒಂದು ಅದ್ರ ಮೇಲೆ ತಲೆ ಮೇಲೆ ಹೊಡೆದು ಏಯ್ ಕೂತ್ಕೋ ನಾನು ಮಾಡ್ತಾ ಇರದೆ ಕರೆಕ್ಟ್ ಅಂತ ಈಗೋ ಇಂದ ಡ್ರೈವ್ ಆದರೆ ಮನಸ್ಸು ಸಫರ್ ಆಗ್ತಾ ಇರುತ್ತೆ ಸರ್ ಹಾಗಾಗಿ ರೂಮಿ ಒನ್ ಆಫ್ ದ ಗ್ರೇಟೆಸ್ಟ್ ಏನೋ ಪೊಯಿಟಿಷಿಯನ್ ಆ್ಯಂಡ್ ಆಥರ್ ಈಸ್ ಈಸ್ ಅ ಗ್ರೇಟ್ ಸೋಲ್ ಅವರು ಒಂದು ಮಾತನೇ ಹೇಳ್ತಾರೆ ವಾಟ್ ಯು ಆರ್ ಸೀಕಿಂಗ್ ಈಸ್ ಆಲ್ಸೋ ಸೀಕಿಂಗ್ ಯು ನೀವೇನು ಹುಡುಕ್ತಾ ಇದ್ದರೂ ಅದು ನಿಮ್ಮನ್ನು ಹುಡುಕ್ತಾ ಇದೆ ಅಂದ್ರೆ ಅರ್ಥ ಯಾವುದು ಅಂತ ಹೇಳಿದ್ರೆ ನೀನು ನಿನ್ನ ಆತ್ಮನೇ ಹುಡುಕ್ತಾ ಇದೆಯಾ ಅದರ ಆತ್ಮನೂ ನಿನ್ನನ್ನು ಹುಡುಕ್ತಾ ಇದೆ ಮಾರೆಯಾ ಸೊ ಸ್ವಲ್ಪ ಅದು ಕುತ್ಕೊಂಡು ಅದಕ್ಕೆ ಟೈಮ್ನ ಸ್ಪೆಂಡ್ ಮಾಡು ಅಂತ ನಾನು ಹೇಳ್ತೀನಿ ಸರ್ ನಮ್ಮ ಸೆಷನ್ಸಲ್ಲಿ ಅದನ್ನೇ ನಾವು ಪ್ರಮೋಟ್ ಮಾಡೋದು ಫಸ್ಟ್ ನಿಮ್ಮ ಜೊತೆ ನೀವು ಮಾತಾಡಿ ಯಾಕಂತ ಹೇಳಿದ್ರೆ ನಿಮ್ಮ ಒಳಗಡೆ ನೀವು ಹೋದಾಗ ಒನ್ ಅವರ್ ಕೂತ್ಕೊಂಡು ಯೋಚನೆ ಮಾಡಿದಾಗ ನನ್ನ ಲೈಫ್ಗೆ ಏನು ರಿಯಲ್ ರಿಕ್ವೈರ್ಮೆಂಟ್ ಇದೆ ಅನ್ನುವಂಥದ್ದನ್ನು ಅದನ್ನು ನಾನು ಅರ್ಥ ಮಾಡಿಕೊಂಡಾಗ ನಮ್ಮ ಪರಿಚಯ ನಮಗಾಗತ್ತೆ ಸರ್ ಎಕ್ಸಾಕ್ಟ್ಲಿ ಇವತ್ತೊಂದು ಸಂಗತಿ ಏನಂದ್ರೆ ಎಷ್ಟೋ ಜನ ಅವ್ರನ್ನ ಅವ್ರು ಕಳ್ಕೊಂಡ್ಬಿಟ್ಟಿದ್ದಾರೆ ಅನ್ಲೆಸ್ ಅವ್ರಿಗೆ ಅವರು ಪರಿಚಯ ಆಗೋ ಅನ್ಕೊನುವೆ ಜಗತ್ತಿಗೆ ಏನಂತ ಪರಿಚಯ ಮಾಡಿಸ್ತಾರೆ ಸರ್ ಹಾಗಾಗಿ ಅವ್ರಿಗೆ ಅವರ ಸಿಗ್ಬೇಕು ಫಸ್ಟ್ ಯಾವತ್ತು ಅವ್ರಿಗೆ ಅವ್ರು ಸಿಗ್ತಾರೆ ಅವಾಗ ಜಗತ್ತು ಅವ್ರ ಕೈಗೆ ಸಿಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ ಭಾಳ ಚೆನ್ನಾಗಿ ಹೇಳಿದ್ರಿ ನನಗೆ ಇದು ಪರ್ಸನಲ್ ಆಗಿ ಎರಡು ವಿಚಾರಗಳಲ್ಲಿ ನಮಗ್ ನಾವು ಸಿಗೋದಂತ ಹೇಳಿದ್ರಲ್ಲ ನೀವು ನಾನು ನನಗೆ ನಾನು ಸಿಗೋದು ಯಾವಾಗ ಅಂದ್ರೆ ರಾತ್ರಿ ಸರ್ ರಾತ್ರಿ ಮಲ್ಕೊಳಕಿನ ಮುಂಚೆ ಒಂದು ತಾಸು ನನಗೆ ನಾನು ಸಿಗ್ತೀನಿ ಸಿಗುವಂತ ಅಂದ್ರೆ ಹುಡು ಸಿಗುವಂಥ ಪ್ರಯತ್ನ ಆದ್ರೂ ಮಾಡ್ತೀನಿ ಕೆಲವೊಂದು ಲೈಫಲ್ಲಿ ಕೆಲವೊಂದು ಮೂಮೆಂಟ್ಗಳು ಹೆಂಗಿದ್ವು ಅಂದ್ರೆ ಕೆಲವೊಂದು ದಿನಗಳು ಹೇಗಿದ್ವು ಅಂದ್ರೆ ನನಗೆ ನಾನೇ ಭೇಟಿ ಆಗ್ತಿರ್ಲಿಲ್ಲ ಹೋಗೋದು ಕೆಲಸ ಮಾಡೋದು ಹೋಗೋದು ಕೆಲಸ ಮಾಡೋದು ಸುಸ್ತಾಗೋದು ಬರೋದು ಮಲ್ಕೊಳ್ಳೋದು ಇಷ್ಟರಲ್ಲೇ ಯಾವುದೋ ಒಂದು ದಿನ ಪುಸ್ತಕ ಹಿಡ್ಕೊಂಡು ಏನೋ ಸುಮ್ಮನೆ ಕೂತ್ಕೊಂಡಾಗ ಓ ನಾನು ಏನು ಆ್ಯಕ್ಚುಲಿ ಅನ್ನೋದು ಸ್ವಲ್ಪ ಸ್ವಲ್ಪ ಅರಿವಾಗುತ್ತೆ ಅದು ನಾನು ಈ ತರ ಮಾಡಿಲ್ಲ ಶಾಸ್ತ್ರೀಯವಾಗಿ ಬಟ್ ಅಟ್ ಲೀಸ್ಟ್ ಯು ಬೀಯಿಂಗ್ ವಿತ್ ಯುವರ್ ಸೆಲ್ಫ್ ಇದೆಯಲ್ಲ ಅದಾದ್ರೂ ಶುರು ಆಗುತ್ತೆ ಅಲ್ವಾ ಸರ್ ತುಂಬಾ ನೀವು ಚೆನ್ನಾಗಿ ಹೇಳಿದ್ರಿ ಎರಡನೇದು ಸರ್ ನಾನು ಒಂದು ನಿಮಗೆ ಹೇಳ್ಬೇಕು ಹೇಳಕ್ ಇಷ್ಟಪಟ್ಟೆ ನನ್ನ ಲೈಫ್ ಅಲ್ಲಿ ಒಂದು ಸಮಸ್ಯೆ ಕಾಡ್ತಾ ಇತ್ತು ಒಂದು ಪರ್ಸ್ನಲ್ ಒಂದು ಏನೋ ಒಂದು ನನಗೆ ನಾನು ತಪ್ಪು ಮಾಡ್ತಾ ಇದೀನ ಸರಿ ಮಾಡ್ತಾ ಇದೀನಾ ತಪ್ಪು ಅಂತ ಅಂದ್ರೆ ಯಾಕೆ ಬಿಡೋಕ್ಕಾಗ್ತಾ ಇಲ್ಲ ಈ ತರದೊಂದು ನನಗೆ ಕಾಡ್ತಾ ಇತ್ತು ತುಂಬಾ ದಿನಗಳಿಂದ ತುಂಬಾ ದಿನಗಳ ಹಿಂದೆ ಸಲ ಕಾರಲ್ಲಿ ಕೂತ್ಕೊಂಡೆ ನೀವು ಹೇಳಿ ಟೆಕ್ನಿಕ್ ಅನ್ನು ನಾನು ಯೂಸ್ ಮಾಡಿದೆ ನಾನು ನನ್ನ ನನಗೆ ಕೌನ್ಸಿಲಿಂಗ್ ಮಾಡ್ತೀನಿ ಯಾಕೆ ಏನು ಹಿಂಗೆ ಮಾಡ್ತಾ ಇದೆಯಾ ಅದು ತಪ್ಪಲ್ವಾ ಅದು ಯಾಕೆ ಹಿಂಗಾಗ್ತಾ ಇದೆ ಅದು ಬಿಕಾಸ್ ಮಾಡಿ ನಾನು ಹೇಳ್ತಾ ಹೋದೆ ಹೇಳ್ತಾ ಹೋದೆ ಬೇರೆ ಬೇರೆ ಕಾರಣಗಳು ಕೊಟ್ಟೆ ಈ ವೈ ದಟ್ ಇಸ್ ರಾಂಗ್ ಅಂತ ಸರ್ ಅದಾದ್ಮೇಲೆ ಆ ಸಮಸ್ಯೆನೇ ಕಡಿಲ್ಲ ನನಗೆ ಅಬ್ಸೊಲ್ಯೂಟ್ಲಿ ಸರ್ ಸೊ ದಟ್ಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ವಾಟ್ ಯು ಔಟ್ ಆಕ್ಚುಲಿ ಅಂಡ್ ಇದಕ್ಕೆ ಒಂದು ಅಡಿಷನಲ್ ಪಾಯಿಂಟ್ ಅಂತ ಹೇಳ್ತೀನಿ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂಡ್ ನೆಕ್ಸ್ಟ್ ಒಂದು ಒನ್ ಟು ತ್ರೀ ಮಿನಿಟ್ಸ್ ಪ್ಲೀಸ್ ಇದನ್ನು ಕ್ಲೀನಾಗಿ ಕೇಳಿಸ್ಕೊಳ್ಳಿ ಇಟ್ಸ್ ವೆರಿ ವೆರಿ ಇಂಟ್ರೆಸ್ಟಿಂಗ್ ನಾನು ಅವಾಗಲೇ ಏನು ಹೇಳಿದೆ ಅದೇ ಥರ ಇದನ್ನೊಂದು ಸ್ವಲ್ಪ ನೀವು ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಐ ಆಮ್ ಶ್ಯೂರ್ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಅಂದರೆ ನೀವು ಯಾವುದೇ ಒಂದು ಈಗ ಅವ್ರ ಜೊತೆಗೆ ಅವ್ರು ಕೂತ್ಕೊಂಡಾಗ ಏನಾಗುತ್ತೆ ಅವ್ರಿಗೆ ಆನ್ಸರ್ ಮಾಡೋದಿಕ್ಕೆ ಆಗಲ್ಲ ತುಂಬ ಟೈಮು ಅವ್ರು ಏನೋ ಒಂದು ಕೆಲಸ ಮಾಡೋಕ್ಕೊಂತಿರ್ತಾರೆ ಆಗಲ್ಲ ಯಾಕೆ ಅಂತ ನಾನು ಇವಾಗ ಹೇಳ್ತೀನಿ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ನೀವು ಯಾವಾಗಲೂ ಯಾವುದನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ ಅಂತಲ್ಲ ನೀವು ಯಾವುದಕ್ಕೆ ಭಯ ಪಡ್ತಾ ಇದ್ದೀರಾ ಅಂತ ಐ ರಿಪೀಟ್ ದಿಸ್ ನೀವು ಯಾವುದನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ ಅಂತಲ್ಲ ಸರ್ ನೀವು ಯಾವುದಕ್ಕೆ ಭಯ ಪಡ್ತಾ ಇದ್ದೀರಾ ಅಂತ ಅಂದ್ರೆ ಅರ್ಥ ಏನಂತ ಹೇಳಿದ್ರೆ ನೀವು ನಿಮ್ಮನ್ನೇ ಕೇಳ್ಕೊಳ್ತಾ ಇರ್ತೀರಿ ಅಂದರೆ ನಾನು ಯಾಕೆ ಎಕ್ಸಸೈಸ್ ಮಾಡ್ತಾ ಇಲ್ಲ ನಾನು ಯಾಕೆ ನನಗೆಲ್ಲ ಗೊತ್ತಿದ್ರು ನಾನು ಯಾಕೆ ಗ್ರೋತ್ ಆಗೋಕ್ಕಾಗ್ತಾ ಇಲ್ಲ ನಾನು ಯಾಕೆ ನನ್ನ ಬಿಸ್ನೆಸ್ಸನ್ನು ನೆಕ್ಸ್ಟ್ ಲೆವೆಲಿಗೆ ಕರ್ಕೊಂಡೋಗ್ತಾ ಇಲ್ಲ ಆಗ ಮೈಂಡು ಪಾಪಪ್ ಆಗಿಬಿಟ್ಟು ರೀಸನ್ಸ್ ಕೊಡುತ್ತೆ ಏನಂತ ನನಗೆ ಟೈಮ್ ಇಲ್ಲ ನಾನು ಲೇಜಿ ಎಲ್ಲರ ಥರ ನನಗೆ ಹಂಗಲ್ಲ ಯಾಕಂತ ಹೇಳಿದ್ರೆ ನನಗೆ ಇವಾಗ ಶನಿದಶ ನಡೀತಾ ಇದೆ ಅದು ಮುಗಿದೋಗಬೇಕು ಸೊ ದ ಮೂಮೆಂಟ್ ವೆನ್ ದ ಪೀಪಲ್ ಸ್ಟಾರ್ಟೆಡ್ ಥಿಂಕಿಂಗ್ ಲೈಕ್ ದಟ್ ಅಂದರೆ ಅದೇ ಥರ ಆನ್ಸರ್ಸ್ಗಳನ್ನು ಕೊಡ್ತಾ ಹೋಗುತ್ತೆ ಅವಾಗ ಏನು ಮಾಡ್ತಾರೆ ಅದನ್ನು ಮಾಡ್ಬಿಟ್ಟು ಮಾಡಿಬಿಟ್ಟು ಸುಮ್ನಾಗಿಬಿಡ್ತಾರೆ ಆದರೆ ಆನೆಸ್ಟ್ ಹೇಳ್ಬೇಕಂದ್ರೆ ಇದು ಯಾವುದು ಸತ್ಯ ಅಲ್ಲ ಟೈಮ್ ಇಲ್ಲ ನನ್ನ ಟೈಮ್ ಸರಿ ಇಲ್ಲ ಇದು ಯಾವುದು ಸತ್ಯ ಅಲ್ಲ ಸರ್ ಯಾಕಂದರೆ ಮನಸ್ಸು ಒಂದು ಪ್ರಾಪರ್ ಅಂತ ಹೇಳಿದ್ರೆ ಬದುಕಿನಲ್ಲಿ ಎಂಥ ಫೈನಾನ್ಷಿಯಲ್ ಪ್ಲಾನಿಂಗ್ ಬೇಕಾದ್ರೂ ಆರಾಮಾಗಿ ಮಾಡಿಬಿಡ್ಬೋದು ಈಗ ಕೂತ್ಕೊಂಡಾಗ ಇದು ಬರುತ್ತಲ್ಲ ನಾನು ನಿಮಗೆ ಹೇಳಿದ್ನಲ್ಲ ಇದು ನೀವೇನನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ ಅಂತಲ್ಲ ಏನನ್ನು ಭಯ ಪಡ್ತಾ ಇದ್ದೀರಾ ಅಂದರೆ ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ ಅಂದರೆ ನೀವೊಂದು ಸ್ವಲ್ಪ ಯೋಚನೆ ಮಾಡಿದಾಗ ಒಳಗಡೆಯಿಂದ ಏನು ಬರತ್ತಂದರೆ ನೀವು ಯಾವುದನ್ನು ಮಾಡ್ತಾ ಇಲ್ವಲ್ಲ ಅದನ್ನು ಮಾಡೋದ್ರಿಂದ ಏನು ಔಟ್ಕಮ್ ಆಗೋಗುತ್ತೆ ಅನ್ನೋ ಭಯ ಇದೆಯಲ್ಲ ಅದನ್ನು ಅಡ್ರೆಸ್ ಮಾಡಬೇಕು ಓಕೆ ಫಾರ್ ಎಕ್ಸಾಂಪಲ್ ಓಕೆ ಈಗ ಫಿಯರ್ ಅಂತ ಹೇಳ್ತೀವಲ್ಲ ಫಿಯರ್ ಅಂತ ಹೇಳಿದ್ರೇನು ಫಾಲ್ಸ್ ಎಕ್ಸ್ಕ್ಯೂಸಸ್ ಅಪಿಯರಿಂಗ್ ರಿಯಲ್ ಅಂತ ಓಕೆ ಅಲ್ವಾ ಅಂದರೆ ಫಾಲ್ಸ್ ಎಕ್ಸ್ಕ್ಯೂಸಸ್ ಅದು ನಮಗೆ ಅಪಿಯರ್ ಆಗೋದು ಮತ್ತು ರಿಯಲಿಸ್ಟಿಕ್ ಆಗಿ ಅಪಿಯರ್ ಆಗ್ತಾ ಇರುತ್ತೆ ಸೊ ಈಗ ನೋಡಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅವರು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಸಡನ್ ಆಗಿ ಬಿಕಾಸ್ ಈವನ್ ನಾನು ಆಸ್ಟ್ರಾಲಜಿನೂ ಟೀಚ್ ಮಾಡ್ತೀನಿ ಆಸ್ಟ್ರಾಲಜಿ ಸೈನ್ಸ್ ಅದಿದೆ ಆದರೆ ನಾನು ಹೇಳೋದು ನಿಮ್ಮ ಸ್ಪಿರಿಚುವಲ್ ಲೈನಲ್ಲಿದ್ದರೆ ಅಥವಾ ನಿಮ್ಮ ಮೈಂಡ್ಸೆಟ್ ಅದಕ್ಕಿಂತ ಪ್ರಾಪರ್ ಆಗಿತ್ತಂದರೆ ಆಸ್ಟ್ರಾಲಜಿ ನಿಮ್ಮ ಲೈಫಲ್ಲಿ ಇಂಪ್ಯಾಕ್ಟೇ ಮಾಡಲ್ಲ ಓಕೆ ಸೊ ಈಗ ಎಲ್ಲರೂ ಈಗ ಅವ್ರು ಸಡನ್ನಾಗಿ ಏನು ಮಾಡ್ತಾರೆ ಏನೋ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಯಾರೋ ಒಬ್ಬರು ಆಸ್ಟ್ರಾಲಜರ್ ಹತ್ರ ಕನ್ಸಲ್ಟೇಷನ್ಗೆ ಓಡೋಗ್ತಾರೆ ಅವ್ರು ಹೇಳ್ತಾರೆ ಇನ್ನೊಂದು ವರ್ಷ ಏನು ಮಾಡಬೇಡಪ್ಪ ನೀನು ಅಂತ ಆವಾಗ ಅವರು ಒಂದು ವರ್ಷ ಸುಮ್ಮನೆ ಮನೇಲಿ ಕುತ್ಕೊಬಿಡ್ತಾರೆ ನಾನು ಹೇಳೋದು ಇದನ್ನು ಸೈಕಾಲಜಿಕಲಾಗಿ ಹ್ಯಾಂಡ್ಲ್ ಮಾಡಿ ಆಸ್ಟ್ರಾಲಜಿಕಲ್ಲಾಗಲ್ಲ ಸೈಕಾಲಜಿಕಲ್ಲಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ ಕುತ್ಕೊಂಡು ನಾನು ಬಿಸ್ನೆಸ್ ಮಾಡೋಕ್ಕಾಗ್ತಾಯಿಲ್ಲ ದಿಸ್ ಇಸ್ ಮೈ ಕನ್ಸರ್ನ್ ಈಗ ಇದಕ್ಕೆ ಏನು ಯೋಚನೆ ಮಾಡ್ಬೇಕಂದ್ರೆ ನಾನು ಬಿಸ್ನೆಸ್ ಮಾಡೋಕ್ಕಾಗ್ತಾ ಇಲ್ಲ ಅಲ್ಲ ಇದನ್ನು ಯೋಚನೆ ಮಾಡಬೇಡಿ ನಾನು ಬಿಸ್ನೆಸ್ ಮಾಡೋಕೋದ್ರೆ ನನಗೇನು ಭಯ ಇದೆ ಅಂತ ಯೋಚನೆ ಮಾಡಿ ಫಾರ್ ಎಕ್ಸಾಂಪಲ್ ನಾನು ಲಾಸ್ ಆಗೋದ್ರೆ ಏನು ನನ್ನ ಅಕ್ಕಪಕ್ಕದವರೆಲ್ಲ ನನ್ನ ನೋಡ್ಬಿಟ್ಟು ನಗಾಡ್ಬಿಟ್ರೆ ಏನೋ ಅಷ್ಟೊಂದು ಮೆರೀತಿದ ಕಣಪ್ಪ ಇವನು ನೋಡ್ದ ಬೀಳ್ಬೇಕಾಗಿತ್ತು ಆಗಿದ್ದು ಆಗಬೇಕಾಗಿತ್ತು ಅವನಿಗೆ ಅಂತ ಅನ್ಕೊಂಡ್ಬಿಟ್ರೆ ಇದು ನಿಮ್ಮ ಭಯ ಇದನ್ನು ಅಡ್ರೆಸ್ ಮಾಡಿ ಈಗ ಒಬ್ರು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ ಸರ್ ವಿಡಿಯೋ ಯಾಕೆ ಮಾಡೋಕಾಗ್ತಾ ವಿಡಿಯೋ ವೀಡಿಯೋ ಯಾಕೆ ಮಾಡೋಕಾಗ್ತಾ ಇಲ್ಲ ಯಾಕೆ ಯಾಕೆ ಸಿ ಯು ನೆವರ್ ಗೆಟ್ ಅನ್ ಆನ್ಸರ್ ಒನ್ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಅದು ಆನ್ಸರ್ ಸಿಗಲ್ಲ ಅದಕ್ಕೆ ಆಲ್ಟರ್ನೇಟಿವ್ಲಿ ನೀವೇನು ಏನು ಯೋಚನೆ ಮಾಡಿ ಅಂತ ಹೇಳಿದ್ರೆ ನನಗೆ ವಿಡಿಯೋ ಯಾಕೆ ಮಾಡಕ್ ಇಲ್ಲ ಅಲ್ಲ ವಿಡಿಯೋ ಮಾಡೋದ್ರಿಂದ ಏನಾಗುತ್ತೆ ಓ ಜನಗಳು ನನ್ನ ಬಗ್ಗೆ ಏನು ನೆಗೆಟಿವ್ ಆಗಿ ಮಾತಾಡ್ತಾರೆ ಯಾರು ನನ್ನ ಬಗ್ಗೆ ಏನು ಕಮೆಂಟ್ಸ್ಗಳನ್ನ ನೆಗೆಟಿವಾಗಿ ಮಾತಾಡ್ತಾರೆ ಯಾರು ನನ್ನ ಬಗ್ಗೆ ಜಡ್ಜ್ ಮಾಡ್ಬಿಡ್ತಾರೆ ನಾನು ಕ್ಯಾಮ್ರಾ ಮುಂದೆ ಚೆನ್ನಾಗಿ ಬರ್ತೀನ ಇಲ್ವಾ ನಾನು ಹೆಂಗಿದ್ದೀನಿ ನೋಡೋದಕ್ಕೆ ಕ್ಯಾಮ್ರಾ ಮುಂದೆ ನಂದು ಆಯ್ಲಿ ಫೇಸು ನಂದು ಕ್ಯಾಮ್ರಾದಲ್ಲಿ ಚೆನ್ನಾಗಿ ಬರುತ್ತೆ ಅಲ್ವಾ ಈ ಥರ ಜಜ್ಮೆಂಟ್ಗಳನ್ನು ಒಳಗಡೆ ಇಟ್ಕೊಂಡು ಅವರು ಸಮಸ್ಯೆನ ಡೈರೆಕ್ಟಾಗಿ ಅಡ್ರೆಸ್ ಮಾಡೋಕ್ಕೋದ್ರೆ ಆಗಲ್ಲ ಅದು ಹ್ಞೂ ದರ್ಶನ್ಸಿಂಗ್ ಈಗ ಕೆಲವ್ರು ಜಾಬ್ ಬಿಡಬೇಕು ಅಂತ ಅಂದ್ಕೊಂಡಿರ್ತಾರೆ ಯಾಕೆ ಬಿಡೋಕಾಗ್ತಾ ನಂಗೆ ಯಾಕೋ ಗೊತ್ತಿಲ್ಲ ಸರ್ ಜಾಬ್ ಬಿಡಬೇಕು ಬಿಡಬೇಕು ಅನ್ಕೊಂಡಿದೀನಾಗ್ತಾ ಆಗ್ತಾಯಿಲ್ಲ ಜಾಬ್ ಬಿಡಬೇಕು ಅನ್ನೋದನ್ನ ಅಡ್ರೆಸ್ ಮಾಡಬೇಡಿ ಜಾಬ್ ಬಿಡಬೇಕು ಅಂದಾಗ ನಿಮ್ಮಲ್ಲಿ ಏನು ಭಯ ಕಾಡ್ತಾ ಇದೆಯಲ್ಲ ಅದನ್ನ ಅಡ್ರೆಸ್ ಮಾಡಿ ಅಂತ ಅಂದ್ರೆ ನಾ ಜಾಬ್ ಬಿಟ್ಟರೆ ನನಗೆ ಸ್ಯಾಲ್ರಿ ಬರಲ್ಲ ಇ ಎಮ್ ಐ ಹೋಗುತ್ತೆ ಮನೆಗೆ ರೇಷನ್ ತರೋದಕ್ಕಾಗಲ್ಲ ಅದರ ಲಾಡ್ ಆಫ್ ಥಿಂಗ್ಸ್ ವಿಲ್ ಪಾಪ್ ಅಪ್ ನೀವು ಭಯನ ಅಡ್ರೆಸ್ ಮಾಡಿದ್ರೆ ಸಮಸ್ಯೆ ಆಟೋಮೆಟಿಕ್ ಆಗಿ ಸಾಲ್ವ್ ಆಗುತ್ತೆ ಬಟ್ ಸಮಸ್ಯೆ ಏನಂತ ಹೇಳಿದ್ರೆ ಜನಗಳಿಗೆ ಸಮಸ್ಯೆನ ಸಾಲ್ವ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಹಾಗಾಗಿ ಭಯ ಅಲ್ಲೇ ಉಳ್ಕೊಂಡಿರೋ ಕಾರಣ ಅವ್ರ ಸಮಸ್ಯೆಯಿಂದ ಆಚೆ ಬರೋದಕ್ಕಾಗ್ತಾ ಇಲ್ಲ ಸೊ ತುಂಬ ಜನ ಸ್ಟಕ್ ಆಗಿರೋದು ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತಲ್ಲ ಸರ್ ಅವರು ಸ್ಟಕ್ ಆಗಿರೋದು ಯಾಕೆ ಅಂತ ಹೇಳಿದ್ರೆ ಅವ್ರು ಕೂತ್ಕೊಂಡು ತಮ್ಮನ್ನು ತಾವು ವಿಸಿಟ್ ಮಾಡಿದಾಗ ಒಳಗಡೆ ಹೋದಾಗ ಒಳಗಡೆಯಿಂದ ಏನು ಬಂದ್ಬಿಡಪ್ಪ ಬಂದ್ಬಿಡತ್ತಪ್ಪ ಅನ್ನುವಂಥ ಆ ನೆಗೆಟಿವ್ ಪಾಪಪ್ಸ್ಗಳಿಗೆ ಭಯ ಬಿದೋಗ್ತದೆ ತುಂಬ ಚೆನ್ನಾಗಿದೆ ಇದು ಅಂದರೆ ನಮ್ಮನ್ನು ನಾವು ಭೇಟಿ ಮಾಡೋಕ್ಕೆ ನಮಗೆ ಭಯ ಅಂತ ಬೇಸಿಕಲಿ ಹಂಡ್ರೆಡ್ ಪರ್ಸೆಂಟ್ ಸರ್ ಎಷ್ಟೊಂದು ಟೈಮ್ ನೋಡಿ ನೀವು ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾನೆ ಅಂದರೆ ನಿಮ್ಮ ಜೊತೆ ನೀವು ಯೋಚನೆ ಮಾಡ್ತಾನೆ ನಿಮಗೆ ಅಂತಲ್ಲ ಜನರಲೈಸ್ಡ್ ಆಗಿ ಎಲ್ಲರಿಗೂ ಯೋಚನೆ ಮಾಡ್ತಾ ಮಾಡ್ತಾನೆ ಮನ್ಸು ಏನಾದ್ರು ಹೇಳಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಇಟ್ಕೊಳ್ಳಿ ಒಂದು ಹಂತ ಆದ್ಮೇಲಿಂದ ಇದು ಯಾಕೋ ಭಯ ಆಗುತ್ತೆ ಬೇಡಪ್ಪ ಇದು ನಡೆಯೆದ್ದು ಸೊ ಇನ್ಸ್ಟಾಗ್ರಾಮ್ ಓಪನ್ ಮಾಡೋದು ಓಪನ್ ಮಾಡಿ ಇದು ಓಪನ್ ಮಾಡೋ ಅಂತ ಹೋಗ್ತಾರೆ ಅಂದರೆ ನಮ್ಮನ್ನು ನಾವು ಅಡ್ರೆಸ್ ಮಾಡುವಂಥ ಧೈರ್ಯ ಫಸ್ಟ್ ಬರಬೇಕು ಯಾಕಂದರೆ ಜಗತ್ತಿನಲ್ಲಿ ಭಗವಂತ ಕೃಷ್ಣನು ಅದನ್ನೇ ಹೇಳ್ತಾರೆ ಯಾವತ್ತು ನಿನ್ನನ್ನು ನೀನು ಗೆಲ್ತಿಯೋ ಆವತ್ತು ನೀವು ಪ್ರಪಂಚ ಗೆದ್ದಂಗೆ ಅಂತ ಸಾಕು ಸೊ ಮೊದಲು ಆಗ ನಮ್ಮನ್ನು ನಾವು ಗೆಲ್ಲೋದು ಯಾವಾಗ ನಮ್ಮ ಜೊತೆ ನಾವು ಕೂತ್ಕೊಂಡು ಮಾತಾಡಿದಾಗ ನಾವು ಆ ಭಯಗಳನ್ನು ಅಡ್ರೆಸ್ ಮಾಡಿದಾಗ ಸರ್ ನೀವು ಅದ್ಭುತವಾಗಿ ಆ ವಿಚಾರನ ಅಂದರೆ ಪರ್ಸ್ಪೆಕ್ಟಿವ್ ಬದಲಾದರೆ ಹೇಗೆ ನಿಮ್ಮ ನಿಮ್ಮ ಸಮಸ್ಯೆ ನೋಡುವಂಥದ್ದು ಅಥವಾ ಪ್ರಶ್ನೆ ಗಿಂತ ಹೆಚ್ಚಾಗಿ ನಿಮಗೆ ಪ್ರಶ್ನೆ ಆ ಪ್ರಶ್ನೆ ಬರೋಕ್ಕೆ ನಿಮ್ಮಲ್ಲಿರುವಂಥ ನಿಜವಾದ ಕಾರಣಗಳಿದೆಯಲ್ಲ ನಿಜವಾದ ಭಯಗಳನ್ನ ನೀವು ಅಡ್ರೆಸ್ ಮಾಡಿ ಅನ್ನೋ ಮಾತನ್ನು ಹೇಳಿದಿರಿ ಇಲ್ಲಿ ನಮಗೆ ನಮಗೆ ಬೇಕಾಗಿರೋದು ಆ ಒಂದು ಪ್ರಶ್ನೆಗಳನ್ನ ಸಾಲ್ವ್ ಮಾಡಬೇಕಾಗಿರೋ ಬೇಕಾಗಿರೋ ಒಂದು ಒಂದು ಸ್ಟೆಬಿಲಿಟಿ ಅವರ ಒಂದು ಕಾಮ್ನೆಸ್ ಅಲ್ವಾ ಎಕ್ಸಾಕ್ಟ್ಲಿ ಆ ಒಂದು ಕಾಮ್ನೆಸ್ಸನ್ನ ಕಳ್ಕೊಂಡ್ಬಿಡ್ತೀವಿ ಯೂಶ್ವಲಿ ಓಕೆ ಹಾಂ ಸ್ಟ್ರೆಸ್ಗಳ್ಗಾಗ್ತೀವಿ ಅಲ್ವಾ ಮುಂದು ಅಲ್ಲಿಂದ ನಾವು ಪಲಾಯನ ಮಾಡ್ತೀವಿ ನಾ ಎಕ್ಸಾಕ್ಟ್ ಹೌ ಡು ಹ್ಯಾಂಡಲ್ ದಿಸ್ ಸರ್ ಇದಕ್ಕೆ ನಂದು ಒಂದು ಫೇವ್ರೆಟ್ ಇನ್ಸಿಡೆಂಟನ್ನು ನಾನು ತುಂಬ ಟೈಮ್ ಹೇಳಿದ್ದೀನಿ ಇದನ್ನು ಬೇರೆ ಬೇರೆ ಇದರೊಳಗಡೆನೂ ಎಸ್ಪೆಷಲ್ ಇದು ತುಂಬ ಫೇವ್ರೇಟ್ ಹಾಗಾಗಿ ಇದನ್ನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನಾವೆಲ್ಲರೂ ಕ್ರಿಕೆಟಲ್ಲಿ ತುಂಬ ಜನನೂ ಇಷ್ಟಪಡ್ತೀವಿ ಅದರಲ್ಲಿ ಎಸ್ಪೆಷಲಿ ಕಾಮ್ನೆಸ್ ಅಂತ ಬಂದಾಗ ಯಾರನ್ನು ನೀವು ಆಯ್ಕೆ ಸರ್ ಎಕ್ಸಾಕ್ಟ್ಲಿ ಇಡೀ ನಾವು ಯಾರನ್ನೇ ಕೇಳಿದ್ರೂ ಅವ್ರ ಹೆಸರೇ ಬರುತ್ತೆ ಅವರಿಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ನಡೀತಾ ಇರುತ್ತೆ ಸರ್ ಹೀಗೆ ಆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಒಬ್ಬರು ಜರ್ನಲಿಸ್ಟು ಒಂದು ಕ್ವಶನನ್ನು ಕೇಳ್ತಾರೆ ಸರ್ ನೀವು ಇಡೀ ಸ್ಟೇಡಿಯಂ ಫುಲ್ಲು ಧೋನಿ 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 ಅಂತ ಕಿರ್ಚ್ರ್ತಾರೆ ಆದ್ರೂ ನೀವು ಹೇಗೆ ಆ ಕಾಮ್ನೆಸ್ನ ಮೇಂಟೈನ್ ಮಾಡ್ಕೊಳ್ತೀರಿ ಅಂತೇಳಿ ಹಾಗಾಗಿ ಧೋನಿ ಅವ್ರು ಹೇಳ್ತಾರೆ ಇಟ್ ಈಸ್ ವೆರಿ ವೆರಿ ಸಿಂಪಲ್ ವೆನ್ ದ ಹೋಲ್ ವರ್ಲ್ಡ್ ಪ್ಯಾನಿಕ್ಸ್ ಸ್ಟೇಯಿಂಗ್ ಕಾಮ್ ಬಿಕಮ್ಸ್ ಯುವರ್ ಸೂಪರ್ ಪವರ್ ಅಂತ ಆಗ ಓ ಅಂದರೆ ನಾವು ಕಾಮಾಗಿರುವಂಥದ್ದು ನಮ್ಮ ಸೂಪರ್ ಪವರ್ ಆಗಿರುತ್ತೆ ಆವಾಗ ಜರ್ನಲಿಸ್ಟ್ ಕೇಳ್ತಾರೆ ಸರ್ ಅದು ಹೇಳೋದು ಸುಲಭ ಬಟ್ ನೀವು ಹೇಗೆ ಕಾಮಾಗಿರ್ತೀರಿ ಅದನ್ನು ಹೇಳಿ ಸರ್ ಬಟ್ ಅದೇ ನಾವು ಫಿಲಾಸಫಿಕಲ್ ಮಾತು ಯಾರು ಬೇಕಾದರೂ ಹೇಳ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಅವರೊಂದು ಬ್ಯೂಟಿಫುಲ್ ಮಾತು ಹೇಳ್ತಾರೆ ಸರ್ ಎನಿಬಡಿ ಅನ್ನು ನಾನು ಅದರಿಂದ ಕಲ್ತಿದ್ದೀನಿ ಎನಿಬಡಿ ಹೂ ಅಪ್ಲೈಸ್ ದಿಸ್ನು ಸೊ ಡೆಫಿನೆಟ್ಲಿ ಅವರು ಅವ್ರನ್ನ ಅವ್ರು ಅಡ್ರೆಸ್ ಮಾಡೋಕೋದಾಗ ಅಥವಾ ಏನಾದ್ರು ಮಾಡೋಕೋದಾಗ ಭಯ ಬರುತ್ತಲ್ಲ ಅದರಿಂದ ಕಾಮ್ನೆಸ್ನ ಡೆವಲಪ್ ಮಾಡ್ಕೊಳ್ಬೋದು ಅಂದರೆ ವೆನ್ ಯು ಫೋಕಸ್ ಆನ್ ದಿ ಪ್ರಾಸೆಸ್ ನಾಟ್ ಆನ್ ದಿ ಪ್ರೆಷರ್ ದ ರಿಸಲ್ಟ್ಸ್ ಆರ್ ಬೌಂಡ್ ಟು ಕಮ್ ಅಂತ ಅಂದರೆ ನೀವು ಪ್ರಾಸೆಸ್ ಮೇಲೆ ಮಾತ್ರ ಫೋಕಸ್ ಮಾಡಬೇಕು ಪ್ರೆಷರ್ ಮೇಲಲ್ಲ ಯಾವಾಗ ಇದೊಂದು ಸಣ್ಣ ಶಿಫ್ಟ್ ಸರ್ ಅಷ್ಟೇ ಈಗ ಒಂದು ಆಟ ಆಡ್ತಿರ್ತಾರೆ ಎಲ್ಲರೂ ಅವ್ರ ಹೆಸರನ್ನು ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅವ್ರು ಪ್ಯಾನಿಕ್ ಆಗೋ ಬದಲು ಆಟದ ಮೇಲೆ ಮಾತ್ರ ಗಮನ ಕೊಟ್ಟಾಗ ಅಂದರೆ ಪ್ರಾಸೆಸ್ ಮೇಲೆ ಮಾತ್ರ ಗಮನ ಕೊಟ್ಟಾಗ ಆ ಪ್ರೆಷರ್ ಮೇಲಲ್ಲ ಹಿಂದಗಡೆಯಿಂದ ಎಷ್ಟು ಪ್ರೆಷರ್ ಬೀಳ್ತಾ ಇದೆ ಅದ್ರ ಮೇಲಲ್ಲ ಯಾವಾಗ ನೀವು ಬರಿ ಮಾಡುವಂಥ ಪ್ರಾಸೆಸ್ ಮೇಲೆ ಇರುತ್ತಲ್ಲ ಗಮನಗಳು ಆವಾಗ ನಿಮಗೆ ಆ ಗೇಮ್ ಯಾವಾಗಲೂ ಸ್ಲೋ ಡೌನ್ ಆಗಿ ಇರುತ್ತೆ ದಟ್ಸ್ ವಾಟ್ ಈ ಸೇಸ್ ಸೊ ಸೇಮ್ ವೇ ಕಾಮ್ನೆಸ್ ಅನ್ನುವಂಥದ್ದು ಟ್ಯಾಲೆಂಟ್ ಅಲ್ಲ ಸರ್ ಅದೊಂದು ಚಾಯ್ಸ್ ಅದು ಯಾಕಂದರೆ ಮನುಷ್ಯ ಎರಡರಲ್ಲಿ ಒಂದು ಆಯ್ಕೆ ಮಾಡ್ಕೊಳ್ಬೋದು ಇಲ್ಲ ಅಂತ ಹೇಳಿದ್ರೆ ಆಲ್ವೇಸ್ ಇನ್ನೋ ಸೊ ಈಗ ಕೆಲವರು ನೋಡ್ತಾ ನೋಡಿದಾರೋರ್ಗೂ ಅನಿಸ್ಬೋದು ಹೇ ಇವೆಲ್ಲ ಕೇಳಕ್ಕೆ ಚೆಂದ ಬಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಹವೇ ಯು ಹ್ಯಾವ್ ಯುವರ್ ಓಲ್ಡ್ ಲೈಫ್ ಆಲ್ರೆಡಿ ಲೀವ್ ಬದುಕ್ತಾ ಇರುವಂಥದ್ದು ಅದು ಇದ್ದೇ ಇರುತ್ತೆ ಬೈ ಡಿಫಾಲ್ಟ್ ಅದಿರುತ್ತೆ ಅದಕ್ಕೆ ಒಂದು ಬ್ಯೂಟಿಫುಲ್ ಮಾತಿದೆ ಸರ್ ಇಫ್ ಯು ಡೋಂಟ್ ಲೀವ್ ವಿತ್ ಹೈ ಸ್ಟ್ಯಾಂಡರ್ಡ್ಸ್ ಯು ವಿಲ್ ಲೀವ್ ಬೈ ಡಿಫಾಲ್ಟ್ಸ್ ಅಂತ ಒಂದು ಹೈ ಸ್ಟ್ಯಾಂಡರ್ಡಲ್ಲಿ ಬದುಕಿಲ್ಲ ಅಂದರೆ ಡಿಫಾಲ್ಟ್ ಸರ್ ಬೈ ಡಿಫಾಲ್ಟ್ ಬದುಕ್ತಾರೆ ಸೊ ಹಾಗಾಗಿ ನಾವು ಎಷ್ಟು ಎತ್ತರದಲ್ಲಿ ಯೋಚನೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಾವು ನಮ್ಮ ಎಥಿಕ್ಸ್ಗಳಾಗಿರ್ಬೋದು ಯಾವುದೇ ಬಿಸ್ನೆಸ್ಗಳನ್ನ ಮಾಡ್ತಾ ಇರಲಿ ಅಥವಾ ನಮ್ಮ ಲೈಫ್ ಆಗಿರ್ಬೋದು ನೀವು ಫಿನಾನ್ಷಿಯಲ್ ಪ್ಲಾನಿಂಗನ್ನು ಮಾಡೋದಾಗಿರ್ಬೋದು ಪ್ರತಿಯೊಂದು ವಿಷಯಗಳಲ್ಲೂ ಈ ಕಾಮ್ನೆಸ್ ಅನ್ನೋಂಥದ್ದು ತುಂಬ ಇಂಪಾರ್ಟೆಂಟು ಸರ್ ಯಾ ಯಾಕೆ ಅಂತ ಹೇಳಿದ್ರೆ ನೋಡಿ ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸ್ಟಾಕ್ ಮಾರ್ಕೆಟಲ್ಲಿ ನಾನು ಎಲ್ಲಾರ್ಗು ಹೇಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿರ್ತೀನಿ ನನ್ನ ಸ್ಟೂಡೆಂಟ್ಸ್ಗಳಿಗೂ ಅದೇ ಒಂದು ಒಂದು ಬ್ಯೂಟಿ ಏನಂದರೆ ಸರ್ ಇದನ್ನು ಹೇಳೋಕ್ಕೆ ಮುಂಚೆ ಒಂದು ಹೇಳ್ಬಿಡ್ತೀನಿ ನನ್ನ ಎಲ್ಲ ಸ್ಟೂಡೆಂಟ್ಸ್ಗಳೂ ಯಾರೆಲ್ಲ ನನ್ನ ಸೆಷನ್ಸ್ಗಳಲ್ಲಿದ್ದಾರೆ ಅಥವಾ ನನ್ನ ಪರ್ಸ್ನಲ್ ಕನ್ಸಲ್ಟೇಷನಿಗೆ ಬಂದವರು ಅವರು ಕನ್ಸಿಸ್ಟೆಂಟಾಗಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಇವತ್ತಿಗೂ ರೀಸನ್ ಏನಂತ ಹೇಳಿದ್ರೆ ನಾನು ಫಸ್ಟ್ ಏನು ಮಾಡಿದ್ದು ಅಂತ ಹೇಳಿದ್ರೆ ಈ ಕಾಮ್ನೆಸ್ನೇ ಡೆವಲಪ್ ಮಾಡಿಸಿದ್ದು ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ ಮಾರ್ಕೆಟ್ ಏನಾದರೂ ಧಮ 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 ಅಂತ ಬೀಳ್ತಾ ಇದೆ ಅಂತ ಇಟ್ಕೊಳ್ಳಿ ಎಲ್ಲರೂ ಏನು ಮಾಡ್ತಾರೆ ಹೇಳಿ ಸಲ್ ಪ್ಯಾನಿಕ್ ಆಗೋಗ್ತಾರೆ ಅಲ್ವಾ ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಸೊ ಇವಾಗ ಹೇಳಿ ಅವರು ಪ್ರಾಸೆಸ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ ಪ್ರೆಷರ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರಾ ಪ್ರೆಷರ್ ಅಲ್ವಾ ಸೊ ಇದನ್ನೇನೋ ಹೇಳ್ತಾ ಇರೋದು ನೀವು ಪ್ರಾಸೆಸ್ ಮೇಲೆ ಫೋಕಸ್ ಮಾಡಿ ಈಗ ನೋಡಿ ಸರ್ ನಿಮ್ಮ ನಿಮ್ಮ ಮನೆಗೆ ಬೇಳೆ ತರ್ತೀರಾ ಅಂತ ಇಟ್ಕೊಳ್ಳೋಣ ಬೇಳೆ ಎಂಬತ್ತು ರೂಪಾಯಿ ದಿವಸ ಮತ್ತು ನೂರೈವತ್ತು ರೂಪಾಯಿ ಇದ್ದಿದ್ದಿನ ನಾವು ಮನೆಗೆ ಎಷ್ಟು ಬೇಕಷ್ಟು ಬೆಳೆ ತಂದೇ ತರ್ತೀವಿ ಓ ಇವತ್ತು ಎಂಬತ್ತು ರೂಪಾಯಿ ಇದೆ ಅಂತ ಹೇಳ್ಬಿಟ್ಟು ಐದು ಕೆ ಜಿ ತೊಗೊಳ್ಳಲ್ಲ ನೂರೈವತ್ತು ರೂಪಾಯಿ ಆಯಿತು ಅಂತ ಹೇಳ್ಬಿಟ್ಟು ಅರ್ಧ ಕೆ ಜಿ ತೊಗೊಳ್ಳಲ್ಲ ಅಂದರೆ ನಮ್ಮ ಮನೆಗೆ ರಿಕ್ವೈರ್ಮೆಂಟ್ ಇರುವಷ್ಟು ತಂದೆ ತರ್ತೀವಿ ಸೊ ಸೇಮ್ ವೇ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅವ್ರು ಈ ಕಾಮ್ನೆಸ್ ಇಂಪಾರ್ಟೆಂಟ್ ಮಾರ್ಕೆಟ್ ಬೀಳ್ತಾಯಿದೆ ಇದೆ ನನಗೆ ಗೊತ್ತಿಲ್ಲ ಬಿಕಾಸ್ ಐ ಆಮ್ ಥಿಂಕಿಂಗ್ ಫಾರ್ ಲಾಂಗ್ ಟರ್ಮ್ ಹಾಗಾಗಿ ನಾನು ಕೀಪ್ ಆನ್ ಐ ಐಲ್ ಬಿ ಕೀಪ್ ಆನ್ ಇನ್ವೆಸ್ಟಿಂಗ್ ಅಂತ ಇರಬೇಕು ಈ ಕಾಮ್ನೆಸ್ ಡೆವಲಪ್ ಆದಾಗ ನೀವು ಪ್ರಾಸೆಸ್ ಮೇಲೆ ಫೋಕಸ್ ಮಾಡಿದಾಗ ಪ್ರೆ ಅಂದರೆ ಔಟ್ಸೈಡ್ ಪ್ರೆಷರ್ ಎಷ್ಟಾದರೂ ಬೀಳ್ತಾ ಇರಲಿ ಅದ್ರ ಮೇಲೆ ಇಲ್ಲದೇ ಇದ್ದಾಗ ಡೆಫಿನೆಟ್ಲಿ ರಿಸಲ್ಟ್ಸ್ ಅನ್ನೋಂಥದ್ದು ಬಂದೇ ಬರುತ್ತೆ ಸೊ ಎಷ್ಟೋ ಜನಗಳು ಸರ್ ನಾನು ಅಬ್ಸರ್ವ್ ಮಾಡಿರೋಂಗೆ ಪ್ಯಾನಿಕ್ ಆಗಿ ಹೋಗ್ತಾರೆ ಮತ್ತು ನಾನು ಯಾವಾಗಲೂ ಹೇಳುವಂಥದ್ದು ನಿಮ್ಗೆ ಏನೇ ಅಡ್ವೈಸ್ಗಳು ಬೇಕಂತ ಹೇಳಿದ್ರು ಆಲ್ವೇಸ್ ಯು ಶುಡ್ ಕನ್ಸಲ್ಟ್ ಅನ್ ಎಕ್ಸ್ಪರ್ಟ್ಸ್ ಯೂಟ್ಯೂಬ್ ನೋಡ್ಕೊಂಬಿಟ್ಟು ಆಪ್ರೇಷನ್ ಮಾಡೋಕ್ಕಾಗತ್ತಾ ಯೂಟ್ಯೂಬಲ್ಲಿ ಇರುತ್ತೆ ಹೆಂಗೆ ಆಟ್ ಆಪ್ರೇಷನ್ ಮಾಡೋಕ್ಕಂತ ಅದು ನೋಡಿಬಿಟ್ಟು ಯಾರು ಆಪ್ರೇಷನ್ ಮಾಡೋಕ್ಕಾಗಲ್ಲ ಸೊ ಸೇಮ್ ವೇ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಫೈನಾನ್ಷಿಯಲ್ ಪ್ಲಾನಿಂಗ್ ಕಲಿಯೋಕ್ಕಾಗಲ್ಲ ದೇ ಶುಡ್ ಆಲ್ವೇಸ್ ಸಿಟ್ ವಿತ್ ಅನ್ ಎಕ್ಸ್ಪರ್ಟ್ ಯಾಕೆಂದರೆ ಅವ್ರ ಲೈಫನ್ನು ಅವರು ಪ್ಲ್ಯಾನ್ ಮಾಡಿಲ್ಲ ಅಂತ ಹೇಳಿದ್ರೆ ಲೈಫು ಅವ್ರಿಗೆ ಡಿಫ್ರೆಂಟ್ ಪ್ಲಾನಿಂಗ್ಸನ್ನು ತೋರಿಸ್ಬಿಟ್ಟಿರುತ್ತೆ ನಾವು ಹೇಳ್ತಾ ಹೇಳ್ತಾಯಿರ್ತೀವಿ ನಿಮ್ಮ ದುಡ್ಡನ್ನ ನೀವು ಮ್ಯಾನೇಜ್ ಮಾಡಿ ಫಸ್ಟು ಈ ಕಾಮ್ನೆಸ್ನ ಡೆವಲಪ್ ಮಾಡ್ಕೊಳ್ಳಿ ಯಾಕಂದರೆ ಇಲ್ಲಾಂದ್ರೆ ಏನಾಗುತ್ತೆ ಕಾಮ್ನೆಸ್ ಇಲ್ಲ ಅಂತ ಹೇಳಿದ್ರು ಬಾ ಯಾರಾದರೂ ಒಬ್ಬರು ಬಂದು ಕೇಳಿದ ತಕ್ಷಣ ದುಡ್ಡನ್ನ ಕೊಟ್ಬಿಡ್ತಾರೆ ಹಾಗಾಗಿ ನಾನೊಂದು ಮಾತು ಹೇಳ್ತಾ ಇರ್ತೀನಿ ಇಟ್ಸ್ ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಇಫ್ ಯು ಡು ನಾಟ್ ಪ್ಲ್ಯಾನ್ ವಿತ್ ಯುವರ್ ಮನಿ ಸಂಬಡಿ ವಿಲ್ ಹಾವ್ ದೇರ್ ಪ್ಲ್ಯಾನ್ ವಿತ್ ಯುವರ್ ಮನಿ ಅಂತ ನಿಮ್ಮ ದುಡ್ಡಲ್ಲಿ ನೀವು ಪ್ಲ್ಯಾನ್ ಮಾಡಿಲ್ಲ ಅಂದರೆ ಬೇರೆಯವ್ರು ಪ್ಲ್ಯಾನ್ ಮಾಡ್ತಾರೆ ನಿಮ್ಮ ದುಡ್ಡಲ್ಲಿ ಸೊ ಹಂಗಾಗಿ ಬೆಟರ್ ನೀವು ತುಂಬಾ ತುಂಬಾ ತುಂಬ ಎಸೆನ್ಷಿಯಲ್ ಆಗಿರುತ್ತೆ ಈ ಜರ್ನಿನಲ್ಲಿ ಯಾವುದಾದ್ರೂ ಒಂದು ಈವರೆಗೆ ಹೇಳದಿರುವಂತೂ ಇದನ್ನ ಮಾತ್ರ ಮರಿಬೇಡಿ ನೀವು ಈ ವಿಚಾರ ಇಟ್ಕೊಳ್ಳಿ ಸರ್ ಏನಂದ್ರೆ ಒಂದು ಮ್ಯಾಂಡೇಟರಿ ಆಗಿ ನಾನು ಹೇಳ್ತೀನಿ ಏನಂದ್ರೆ ನಾವು ಅದನ್ನ ತೈತಿಂಗ್ ಅಂತ ಹೇಳ್ತೀವಿ ಐ ಐ ಎನ್ ಜಿ ಏನಂದ್ರೆ ಇದನ್ನ ಪ್ರತಿ ಬಾರಿನೂ ಇದ್ರ ಬಗ್ಗೆ ಹೇಳ್ತೀನಿ ನಿಮ್ಮ ವೆಲ್ತ್ ಬಿಲ್ಡ್ ಆಗಬೇಕು ಅಂತ ಹೇಳಿದ್ರೆ ನಿಮ್ಮ ಸೋಲ್ ವೆಲ್ತ್ ಬಿಲ್ಡ್ ಆಗಬೇಕು ಫಸ್ಟ್ ಅರ್ಥ ಏನು ಅಂದರೆ ಯಾವಾಗ ನೀವು ಏನನ್ನ ಅರ್ನ್ ಮಾಡ್ತಿರಲ್ಲ ಅಷ್ಟ್ರ ಮೇಲುವೆ ನಮಗೆ ಹಕ್ಕಿರಲ್ಲ ಸರ್ ಅದರಲ್ಲಿ ಒಂದು ಪ್ರಪೋರ್ಷನನ್ನು ನಾವು ಸಮಾಜಕ್ಕೋಸ್ಕರ ಕೊಡಲೇಬೇಕು ಅದನ್ನು ನಾವು ತೈತಿಂಗ್ ಅಂತ ಕರಿತೀವಿ ಅಂದರೆ ಟೆನ್ ಪರ್ಸೆಂಟ್ ಆಫ್ ಅವರ್ ಇನ್ಕಮ್ ದಟ್ ಶುಡ್ ಗೋ ಬ್ಯಾಕ್ ಟು ದ ಸೊಸೈಟಿ ಆದರೆ ಯಾರು ಕೈಯಲ್ಲಾಗಲ್ಲ ಅಥವಾ ಅವರು ನಮಗಿಂತ ಕೆಳಮಟ್ಟದಲ್ಲಿರ್ತಾರೋ ಅವರು ಕೊಡಲೇಬೇಕು ಯಾಕಂತ ಹೇಳಿದ್ರೆ ಎಷ್ಟು ಕೊಡ್ತಾ ಹೋಗ್ತೀರೋ ಅವಾಗ ನೀವು ಸಬ್ಕಾನ್ಶಿಯಸ್ಲಿ ಏನು ಫೀಲ್ ಮಾಡ್ತೀರಾ ಅಂತ ಹೇಳಿದ್ರೆ ನನ್ನ ಕೈ ಯಾವಾಗಲೂ ಫುಲ್ ಆಗಿದೆ ಅಂತೇಳಿ ನಾವು ಸ್ಕೇರ್ ಸಿಟಿ ಮನೋಭಾವದಿಂದ ಥಿಂಕ್ ಮಾಡಲ್ಲ ಅಬಂಡೆನ್ಸ್ ಮನೋಭಾವದಿಂದ ಥಿಂಕ್ ಮಾಡ್ತೀವಿ ದಾನ ಮಾಡುವಂಥದ್ದು ಭಾಳ ಶ್ರೇಷ್ಠವಾಗಿರುವಂಥದ್ದು ಸರ್ ಹಾಗಾಗಿ ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗಬೇಕಾ ನಿಮ್ಮ ಜಾಬಲ್ಲಿ ಬೇರೆ ಏನಾದರೂ ಪ್ರಮೋಷನ್ಸ್ಗಳಾಗಬೇಕಾ ಅಥವಾ ಅದರಲ್ಲಿ ಇನ್ಕಮ್ ಜನ್ರೇಷ ಜನ್ರೇಷನ್ ಜಾಸ್ತಿ ಆಗಬೇಕಾ ನಾನು ಹೇಳೋದು ನೀವು ಫೈನಾನ್ಷಿಯಲ್ ಪ್ಲಾನಿಂಗ್ ಮಾಡಿ ಎಲ್ಲ ಮಾಡಿ ದಟ್ಸ್ ಗುಡ್ ಆ್ಯಕ್ಚುಲಿ ಯಾಕಂದ್ರೆ ನಾನು ಅದನ್ನೇ ಟೀಚ್ ಮಾಡ್ತೀನಿ ಅಟ್ ದ ಸೇಮ್ ಟೈಮ್ ನಾನು ಹೇಳೋದು ನೀವು ದುಡಿಯುವಂಥ ದುಡ್ಡಲ್ಲಿ ಟೆನ್ ಪರ್ಸೆಂಟ್ ನಂದಲ್ಲ ಅಂತ ಹೇಳ್ಬಿಟ್ಟು ದಾನ ಮಾಡಿ ಇದರಲ್ಲಿ ಒಂದು ಸೈಕಾಲಜಿ ಹೇಳ್ಬಿಡ್ತೀನಿ ಸರ್ ಏನಾಗುತ್ತೆ ಅಂತೇಳಿ ನಮ್ಮ ಬ್ರೈನಲ್ಲಿ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ ಅಥವಾ ಹಾರ್ಮೋನ್ ರಿಲೀಸ್ ಆಗುತ್ತೆ ದಟ್ಸ್ ಕಾಲ್ಡ್ ಡೋಪಮಿನ್ ಅಂತೇಳಿ ಇದು ನಮ್ಮ ನ್ಯೂರೋ ಟ್ರಾನ್ಸ್ಮಿಟರಲ್ಲಿ ಆಗುವಂಥ ಒಂದು ಕೆಮಿಕಲ್ ರಿಯಾಕ್ಷನು ಏನಾಗುತ್ತೆ ಅಂದರೆ ಇದರಲ್ಲಿ ನಮ್ಮ ಬ್ರೈನ್ ಡೋಪಮಿನ್ ಕೊಟ್ಟಾಗ ಒಂಥರ ಹ್ಯಾಪಿ ಹಾರ್ಮೋನ್ ಅಂತ ಇಟ್ಕೊಳ್ಳಿ ತುಂಬ ಸಿಂಪಲ್ ಆಗಿ ಹೇಳ್ಬೇಕು ರಿವಾರ್ಡಿಂಗ್ ಹಾರ್ಮೋನ್ ರಿವಾರ್ಡಿಂಗ್ ಹಾರ್ಮೋನ್ ಅಂದರೆ ನೀವೇನಾದರೂ ಹ್ಯಾಪಿ ಹಾರ್ಮೋನ್ಸು ನಾವೇನಾದ್ರು ಮಾಡಿದ ತಕ್ಷಣ ನಮ್ಮ ಬ್ರೈನ್ ಮತ್ತೆ ಮತ್ತೆ ಮಾಡೋ ಹಾಗೆ ಪ್ರೋತ್ಸಾಹ ಮಾಡುವಂಥ ಹಾರ್ಮೋನ್ ಓಕೆ ಓಕೆ ಅದನ್ನು ನಾವು ಅಂದರೆ ಅದು ಮತ್ತೆ ಮತ್ತೆ ರಿಪೀಟ್ ಮಾಡಿಸುತ್ತೆ ನಮ್ಮ ಕೈನಲ್ಲಿ ಇಲ್ಲ ತುಂಬ ಜನಕ್ಕೆ ಏನು ಗೊತ್ತಿದೆ ಅಂದರೆ ಬರೀ ಹ್ಯಾಪಿ ಹಾರ್ಮೋನ್ ಅಂತ ಮಾತ್ರ ಗೊತ್ತಿದೆ ಬಟ್ ತುಂಬ ಜನಕ್ಕೆ ಏನು ಗೊತ್ತಿಲ್ಲ ಅಂದರೆ ದಟ್ಸ್ ಅ ರಿಪೀಟೆಡ್ ಹಾರ್ಮೋನ್ ಅದು ಜಾಸ್ತಿ ಕೇಳತ್ತದ ಅದು ರಿಪೀಟೇಷನ್ ಮಾಡಿಸುತ್ತೆ ನಮ್ಮ ಕೈನಲ್ಲಿ ಈಗ ಯಾವ ಯಾವ್ದಾದ್ರು ಒಂದು ಖುಷಿ ಕೊಡುವಂಥ ಸಂಗತಿ ಬಂತಂದ್ರೆ ಅವ್ನು ಮತ್ತೆ ಮತ್ತೆ ಅಲ್ಲಿಗೆ ಹೋಗ್ತಾನೆ ಎಕ್ಸಾಕ್ಟ್ಲಿ ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದನ್ನು ಸ್ವಲ್ಪ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋದಾಯ್ತಂದ್ರೆ ಅವನು ಟೆನ್ ಪರ್ಸೆಂಟ್ ಅವ್ನ ಇನ್ಕಮನ್ನು ಯಾರೋ ಒಬ್ಬರಿಗೆ ದಾನ ಕೊಟ್ಟಾಗ ಅವನ ಹೃದಯ ಏನಾಗುತ್ತೆ ಸರ್ ಹಗುರ ಆಗುತ್ತೆ ಅಲ್ವಾ ಈ ಫೀಲ್ ಸೋ ಹ್ಯಾಪಿ ಇವಾಗ ಅವನಿಗೆ ಡೋಪಮೀನ್ ಕಿಕ್ ಸಿಕ್ತು ಸೊ ಅವನೇನು ಯೋಚನೆ ಮಾಡ್ದ ನಾನು ನನ್ನ ದುಡಿಯುವಂಥ ದುಡ್ಡಲ್ಲಿ ಟೆನ್ ಪರ್ಸೆಂಟನ್ನು ನಾನು ದಾನ ಮಾಡ್ತೀನಿ ಅಂತೇಳಿ ಯಾವಾಗ ಡೋಪಮಿನ್ ಕಿಕ್ ಸಿಕ್ತು ಆವಾಗ ಮೈಂಡು ಆ ಇನ್ನೂ ಜಾಸ್ತಿ ಕೊಡಂಗನ್ನು ಪ್ರಮೋಟ್ ಮಾಡುತ್ತೆ ಆ್ಯಕ್ಚುಲಿ ಅಂದರೆ ಇವತ್ತು ಒಂದು ಲಕ್ಷ ರೂಪಾಯಿ ಏನು ಮಾಡ್ತಾರೆ ಅವನಿಗೆ ಎರಡು ಲಕ್ಷ ಮಾಡುವಂಗೆ ಐಡಿಯಾ ಕೊಡುತ್ತೆ ಅದು ಓಕೆ ಓಕೆ ಜೊತೆಗೆ ಯೂನಿವರ್ಸ್ ಅಷ್ಟೇ ಸರ್ ಯಾಕಂದ್ರೆ ಕೊಡ ಕೈ ಬಂದಿಲ್ಲ ಅಂತ ಹೇಳಿದ್ರೆ ಈಸ್ಕೊಳ ಕೈ ಆಗಲ್ಲ ಸರ್ ಹ್ಞೂ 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 ಸೊ ಫಸ್ಟು ಆ ಕೊಡುವಂಥ ವಿಷಯದಲ್ಲಿ ನಾವು ದೊಡ್ಡದಾದಷ್ಟು ನಾವು ಈಸ್ಕೊಳ್ಬೇಕಾದ್ರೂ ಯೂನಿವರ್ಸ್ ಅದನ್ನು ನಮ್ಮ ಕೈನ ದೊಡ್ಡದು ಮಾವುಟ್ ಕೊಟ್ಟಿರುತ್ತೆ ಸೊ ಹಾಗಾಗಿ ನಮಗೆ ಏನೇ ಇದ್ರೂ ನಮ್ಮ ಹೃದಯ ಚಕ್ರ ಓಪನ್ ಆಗಬೇಕು ಅಂತ ಹೇಳಿದ್ರು ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡಬೇಕಂತ ಹೇಳಿದ್ರು ವೆರಿ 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 ಇಂಪಾರ್ಟೆಂಟು ನಾವು ಡೊನೇಟ್ ಮಾಡುವಂಥದ್ದು ಟೆನ್ ಪರ್ಸೆಂಟ್ ಆಫ್ ಮೈ ಇನ್ಕಮ್ ಶುಡ್ ಗೋ ಬ್ಯಾಕ್ ಟು ಸೊಸೈಟಿ ವೆನ್ ಐ ಸೇ ಡೊನೇಷನ್ ಸೆಲ್ಫಿ ತಗೋಬಾರ್ದು ಸೊ ಓಕೆ ನಾನು ಇಂಥ ಕಡೆ ಡೊನೇಷನ್ ಮಾಡ್ತಾ ಇದ್ದೀನಿ ಹಾಗಾಗಿ ನಮ್ಮ ಸ ವೆಬ್ಸೈಟಲ್ಲೂ ಒಂದೇ ಒಂದು ಕಡೆನೂ ನಾವು ಎಲ್ಲಿ ಏನು ಮಾಡಿದ್ದೀವಿ ಆ ಥರ ಎಲ್ಲೂ ಹಾಕಿಲ್ಲ ಸರ್ ನಾವು ಒಂದು ಪುಸ್ತಕ ಕೊಡೋದು ಒಂದು ಅಕ್ಷರ ಒಂದು ಪೆನ್ ಕೊಡೋದನ್ನು ಹಾಕಲ್ಲ ನಾವಿಲ್ಲಿ ವಿ ನೆವರ್ ಡೂ ದ್ಯಾಟ್ ಸೊ ಹಾಗಾಗಿ ಅದನ್ನು ಯಾಕಂದರೆ ಅದು ನಿಮ್ಮ ಸೋಲಿಗೆ ಗೊತ್ತಿರ್ಬೇಕಷ್ಟೇ ಯೂನಿವರ್ಸಿಗೆ ಗೊತ್ತಿರಬೇಕಷ್ಟೇ ಈಸ್ಕೊಂಡು ಹೋಗ್ರಿಗೂ ಗೊತ್ತಾಗಬಾರ್ದು ತುಂಬ ಟೈಮ್ ಸೊ ಇದು ಡೆಫಿನೆಟ್ಲಿ ಒಬ್ಬನ್ನ ಹೆಲ್ಪ್ ಮಾಡುತ್ತೆ ಸೊ ನಮ್ಮ ಸುರೇಶ್ ಶೈವ ಅವ್ರ ಜೊತೆ ಮಾತಾಡಿರಬೇಕಾದ್ರೆ ಎರಡು ವಿಚಾರಗಳನ್ನ ಮುಂಚೆನೇ ಹೇಳಿದೆ ಮೈಂಡ್ ಥೆರಪಿಸ್ಟ್ ಮತ್ತು ವೆಲ್ತ್ ಎಕ್ಸ್ಪರ್ಟ್ ಅಂತ ಎರಡೂ ವಿಚಾರಗಳು ಈ ಒಂದು ಅಲ್ಲಿ ಅದ್ಭುತವಾಗಿ ಬಂದಿದೆ ಯಾಕಂದ್ರೆ ಎರಡರ ಕನೆಕ್ಷನ್ ಹೇಗೆ ಇದೆ ಅನ್ನೋದನ್ನು ತುಂಬ ಚೆನ್ನಾಗಿ ಅವರು ಹೇಳಿದ್ದಾರೆ ಸೊ ನೀವು ಮೈಂಡ್ ಸೆಟ್ ಸರಿ ಇಲ್ಲದೆ ಇದ್ದರೆ ವೆಲ್ತ್ ಮೈಂಡ್ ಸೆಟ್ ಕ್ರಿಯೇಟ್ ಆಗದೆ ಇದ್ದರೆ ನೀವು ದುಡ್ಡನ್ನು ಗಳಿಸೋಕ್ಕಾಗಲ್ಲ ಹೀಗಾಗಿ ಮೈಂಡ್ ಥೆರಪಿಸ್ಟ್ ಕೂಡ ಹೌದು ಅವರು ವೆಲ್ತ್ ಎಕ್ಸ್ಪರ್ಟ್ ಕೂಡ ಹೌದು ಅವರ ಸರ್ವಿಸ್ ಪಡ್ಕೊಳ್ಬೇಕು ಅಂತಂದರೆ ನಾವು ಅವ್ರ ಫೋನ್ ನಂಬರ್ನ ನಮ್ಮ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ ಮತ್ತು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅವ್ರ ಮೇಲ್ ಐ ಜೊತೆಗೆ ಅವರ ವೆಬ್ಸೈಟ್ ಐ ಡಿ ಕೂಡ ಇದೆ ಸುರೇಶ್ ಶೈವ ಡಾಟ್ ಕಾಮ್ ಅಂತ ಅದರಲ್ಲಿ ನಿಮಗೆ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳುವಂಥ ಭಾಳಷ್ಟು ವಿಚಾರಗಳಿದೆ ಅದರ ಸದುಪಯೋಗ ಕೂಡ ನೀವು ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ ನಾನು ಈ ಎಲ್ಲ ವಿಚಾರಗಳನ್ನ ಹೇಳಿದಂಥ ಸುರೇಶ್ ಶೈವ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್ ತುಂಬ ತುಂಬ ಧನ್ಯವಾದ ನಿಮಗೆ ತುಂಬ ಚೆನ್ನಾಗಿ ಹೇಳಿ ಸೋ ಮಚ್ ಸರ್ ಥ್ಯಾಂಕ್ಸ್ ಟು ಕಾಸ್ಮೋಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯು ಆ್ಯಂಡ್ ಯುವರ್ ಟೈಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಇಟ್ ವಾಸ್ ವಂಡರ್ಫುಲ್ ಬಹಳ ಯೂಸ್ಫುಲ್ ಆಗಿತ್ತು ನನ್ನ ಒಂದು ರಿಕ್ವೆಸ್ಟ್ ನಿಮಗೆ ನನ್ನ ದಯವಿಟ್ಟು ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಈ ವಿಡಿಯೋ ಕೇಳಿ ನಿಮಗೆ ಏನಾದ್ರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಇದ್ರ ಹೊರತಾಗಿ ಏನಾದರೂ ಪ್ರಶ್ನೆಗಳಿದ್ರೆ ನಿಮಗೆ ಅನುಮಾನಗಳಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ ನೋಡ್ತಾರೆ ಗೌರಿಶಕ್ ಸ್ಟುಡಿಯೋ ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ ನಮಸ್ಕಾರ